ಎಸ್, ರೌಡಿ ಶೀಟರ್ ಜೊತೆ ಲಿಂಕ್ ನಲ್ಲಿದ್ದಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಸಿಸಿಬಿ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾರೆ. ರೌಡಿ ನಿಗ್ರಹ ದಳದ ಇನ್ಸ್ಪೆಕ್ಟರ್ ಜ್ಯೋತಿರ್ಲಿಂಗ ಸಸ್ಪೆಂಡ್ ಆಗಿರೋದು. ಸಿಸಿಬಿ ರೌಡಿ ನಿಗ್ರಹ ದಳದ ಪೂರ್ವ ವಿಭಾಗದ ಇನ್ಚಾರ್ಜ್ ಆಗಿದ್ರು ಜ್ಯೋತಿರ್ಲಿಂಗ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
Rowdy sheeter Kadu Beesanahalli Rohit ಜೊತೆ ಈ ಜ್ಯೋತಿರ್ಲಿಂಗ ಲಿಂಕ್ ನಲ್ಲಿದ್ರು. ಕಾಡು ಬೀಸನಹಳ್ಳಿ ರೋಹಿತ್ ರೌಡಿ ಚಟುವಟಿಕೆಯಲ್ಲಿದ್ದಂಥ ರೌಡಿ, ಈತನ ಜೊತೆ ಜ್ಯೋತಿರ್ಲಿಂಗ ಅವರು ಲಿಂಕ್ ಅನ್ನು ಹೊಂದಿದ್ರು ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ರೌಡಿ ಶೀಟರ್ ರೋಹಿತ್ ಆಕ್ಟಿವಿಟೀಸ್ ಬಗ್ಗೆ ಹಿರಿಯ ಅಧಿಕಾರಿಗಳು ವರದಿಯನ್ನ ಕೇಳಿದ್ರು. ಆದ್ರೆ ಆ ವರದಿಯನ್ನ ಜ್ಯೋತಿರ್ಲಿಂಗ ಅವರು ಕೊಟ್ಟಿರಲಿಲ್ಲ. ಪ್ರತಿ ವಿಭಾಗದ ನಟೋರಿಯಸ್ ರೌಡಿಗಳ ಮಾಹಿತಿಯನ್ನ ಕಲೆ ಹಾಕಿ ವರದಿಯನ್ನ ನೀಡಬೇಕು ಅನ್ನುವಂತ ಆದೇಶವನ್ನು ಕೂಡ ನೀಡಲಾಗಿತ್ತು. ರೌಡಿ ಶೀಟರ್ ರೋಹಿತ್ ವಿರುದ್ಧ ಯಾವುದೇ ಮಾಹಿತಿಯನ್ನ ಕಲೆ ಹಾಕದೆ ವರದಿಯನ್ನ ಕೂಡ ನೀಡದೆ ಇದ್ದದ್ದು ಇವರ ಮೇಲೆ ಕೇಳಿ ಬರ್ತಿರುವಂತ ಆರೋಪ. ಹೀಗಾಗಿ ರೌಡಿ ಶೀಟರ್ ಜೊತೆ ಲಿಂಕ್ ನಲ್ಲಿದ್ದು ಆತನಿಗೆ ಸಪೋರ್ಟ್ ಮಾಡಿದ್ದಾರೆ ಅನ್ನುವಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದೀಗ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ರೋಹಿತ್ಗೆ ಸಂಬಂಧಿಸಿದ ಮಾಹಿತಿಯನ್ನ ನೀಡದ ಹಿನ್ನೆಲೆ ಜ್ಯೋತಿರ್ಲಿಂಗ ವಿರುದ್ಧ ರಿಪೋರ್ಟ್ ನೀಡಲಾಗಿತ್ತು. ಈ ವರದಿಯನ್ನ ಪರಿಶೀಲನೆ ನಡೆಸಿದಂತಹ ಪೊಲೀಸ್ ಆಯುಕ್ತರು ಅವರನ್ನ ಸಸ್ಪೆಂಡ್ ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ ನಾವು, ಅವರೇ ಸಿಸಿಬಿ ಇನ್ಸ್ಪೆಕ್ಟರ್ ಜ್ಯೋತಿರ್ಲಿಂಗ ಇದೀಗ ಸಸ್ಪೆಂಡ್ ಆಗಿರೋದು. ರೌಡಿ ನಿಗ್ರಹ ದಳದ ಇನ್ಸ್ಪೆಕ್ಟರ್ ಜ್ಯೋತಿರ್ಲಿಂಗ ಅವರ ಸಸ್ಪೆಂಡ್ ಆಗಿದೆ. ರೌಡಿಗಳು ನಡೆಸುವಂತಹ ಚಟುವಟಿಕೆಗಳ ಮೇಲೆ ಕಣ್ಣಿಡಿ, ಅವರ ಬಗ್ಗೆ ಒಂದು ರಿಪೋರ್ಟ್ ಮಾಡಿ, ಆ ಒಂದು ಆಕ್ಟಿವಿಟೀಸ್ ನ ಕಡಿಮೆ ಮಾಡುವಂತ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಅವರಿಗೆ ಆದೇಶ ಕೊಟ್ಟರು ಕೂಡ ಅಂಥದ್ದೇ ರೌಡಿಗಳ ಜೊತೆ ಅವರು ಲಿಂಕ್ ನಲ್ಲಿ ಇರ್ತಾರೆ, ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ಎಂಥ ಅಧಿಕಾರಿಗಳು ಸೇವೆಯಲ್ಲಿ ಇರಬಾರ್ದು. ಹೀಗಾಗಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇದು ಅವರಿಗೆ ಕೊಟ್ಟಿರುವಂತ ಪನಿಷ್ಮೆಂಟ್. ಬಹುಶಃ ಇದು ಮತ್ತೊಬ್ಬರಿಗೆ ಪಾಠ ಆಗುತ್ತೆ. ಯಾವುದೇ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಪೊಲೀಸರಾಗಿರ್ಬೋದು, ಆರೋಪಿಗಳ ಜೊತೆ, ಅದರಲ್ಲೂ ರೌಡಿ ಶೀಟರ್ಗಳ ಜೊತೆ ನೀವು ಲಿಂಕ್ ಇಟ್ಕೊಳ್ತೀರಾ, ನೀವು ಅವರಿಗೆ ಸಪೋರ್ಟ್ ಮಾಡ್ತೀರಾ ಅಂತಂದ್ರೆ ಏನ್ ಸಂದೇಶ ಕೊಡಕ್ ಹೊರಟಿದ್ದೀರಾ? ಇಂಥವರಿಂದ ಜನರನ್ನ ರಕ್ಷಣೆ ಮಾಡಬೇಕೇ ಹೊರತು ಇಂಥವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂತಂದ್ರೆ ನೀವು ಈ ಸೇವೆಯಲ್ಲಿರೋದಕ್ಕೆ, ಪೊಲೀಸ್ ಸೇವೆಯಲ್ಲಿರೋದಕ್ಕೆ ಅನರ್ಹರು ಅಂತ ಹೇಳಿ ಇದೀಗ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ.